ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಗೊಂದಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಲಬುರಗಿಯಲ್ಲಿ ಎಐಸಿಸಿ ಅಧ್ಯಕ್ಷ mallikarjun kharge ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೈಕಮಾಂಡ್ನತ್ತ ಬೊಟ್ಟು ಮಾಡ್ತಿರುವುದಕ್ಕೆ ಕಿಡಿಯನ್ನ ಕಾರಿದ್ದಾರೆ. ಈ ಗೊಂದಲವನ್ನ ಸೃಷ್ಟಿ ಮಾಡ್ತಾ ಇರೋದು ಹೈಕಮಾಂಡ್ ಅಲ್ಲ, ಗೊಂದಲವನ್ನ ಅವರೇ ಸರಿ ಮಾಡ್ಕೊಳ್ಬೇಕು. ಕಿವಿ ಮಾತನ್ನು ಹೇಳಿದ್ದಾರೆ ಸಿಎಂ ಹಾಗೆ ಡಿಸಿಎಂ ಅವರಿಗೆ. ಎಲ್ಲದಕ್ಕೂ ನಮ್ಮ ಕಡೆ ಬೊಟ್ಟು ಮಾಡಿದ್ರಂಗೆ ಲೋಕಲ್ ಲೀಡರ್ಗಳೇ ಸೆಟಲ್ ಮಾಡಿಕೊಳ್ಬೇಕು, ನನ್ನಿಂದ ಅಧಿಕಾರಕ್ಕೆ ಬಂತೆಂದು ಹೇಳುವುದು ಸರಿಯಲ್ಲ. ಅಂದ್ರೆ ಇದು ಇಬ್ಬರಿಗೂ ಅನ್ವಯವಾಗುತ್ತೆ. ಕೆಪಿಸಿಸಿ ಅಧ್ಯಕ್ಷರು dk shivakumar ಅವ್ರಿಗೂ ಅನ್ವಯ ಆಗುತ್ತೆ, ಸಿದ್ದರಾಮಯ್ಯನವ್ರಿಗೂ ಕೂಡ ಅನ್ವಯವಾಗುತ್ತೆ. ಕಾರ್ಯಕರ್ತರು ಬೆಂಬಲಿಸಿ ಅಧಿಕಾರಕ್ಕೆ ತಂದಿದ್ದಾರೆ. ಕಾಂಗ್ರೆಸ್ ಪಕ್ಷ ಕಾರ್ಯಕರ್ತರ ಪಕ್ಷ, ಪಕ್ಷ ಅಂದ ಮೇಲೆ ಎಲ್ಲರ ಪಾತ್ರವೂ ಇರುತ್ತೆ. ನೋಡಿ, ಅವ್ರ ಹೇಳಿಕೆಯನ್ನ ನಾವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಇದು ವ್ಯಕ್ತಿ ಆಧಾರಿತವಾಗಿ ಪಕ್ಷ ಅಲ್ಲ, ಇದು ಮೊದಲು ಪಾರ್ಟಿ, ಕಾರ್ಯಕರ್ತರ ಪಾರ್ಟಿ, ಇದು ಅವ್ರ ಅಧಿಕಾರಕ್ಕೆ ತಂದಿದ್ದು. ಹಾಗಾಗಿ ನೀವೆಲ್ಲದಕ್ಕೂ ಹೈಕಮಾಂಡ್ ನೋಡ್ಕೊಳ್ಳುತ್ತೆ, ಹೈಕಮಾಂಡ್ ಅವ್ರು ನಿರ್ಧಾರ ಮಾಡಿದ್ದಾರೆ, ಹೈಕಮಾಂಡ್ ಅವರು ಒಪ್ಪಂದ ಮಾಡಿದ್ದಾರೆ, ನಮ್ಮ ಮೇಲೆ ಯಾಕೆ ಹಾಕ್ತೀರಿ ನೀವು, ನಮ್ಮ ಮೇಲೆ ಯಾಕೆ ಗೂಬೆ ಕೂರಿಸ್ತೀರಿ? ಲೋಕಲ್ ಲೀಡರ್ಸ್ಗಳೇ ಇದನ್ನ ಸೆಟಲ್ ಮಾಡ್ಕೊಳ್ಬೇಕು, ಪದೇ ಪದೇ ನಮ್ಮ ಮೇಲೆ ನೀವು ಬೆರಳನ್ನ ಮಾಡಬೇಡಿ ಅನ್ನುವಂಥ ಕಿವಿ ಮಾತನ್ನು ಹೇಳಿದ್ದಾರೆ. ಅದರ ಜೊತೆಗೆ ನನ್ನಿಂದಲೇ ಅಧಿಕಾರಕ್ಕೆ ಬಂತು ಅನ್ನೋದನ್ನ ತಲೆಯಿಂದ ತೆಗೆದುಹಾಕ್ಬಿಡಿ. ಈಗ ನೋಡಿ, ಅದು ಸಿದ್ದರಾಮಯ್ಯನವ್ರಿಗೂ ಅನ್ವಯವಾಗುತ್ತೆ. ನನ್ನ ಹಿಂದೆ ಅಹಿಂದ ಬಲ ಇದೆ, ನನ್ನ ಹಿಂದೆ ಅಷ್ಟು ವೋಟ್ ಬ್ಯಾಂಕ್ ಇದೆ, ನನ್ನ ಹಿಂದೆ ಇಷ್ಟು ಶಾಸಕರ ಒಂದು ಪಾತ್ರ ಇದೆ, ಈ ರೀತಿ ಅವರು ಕೂಡ ಇಂಡೈರೆಕ್ಟ್ ಆಗಿ ಹೇಳ್ತಾನೆ ಬರ್ತಾ ಇದ್ರು. ಇನ್ನು dk shivakumar ಅವರು ಕೂಡ ನಾನು ಕೆಪಿಸಿಸಿ ಅಧ್ಯಕ್ಷನಾದ ಮೇಲೆ ಅಧಿಕಾರಕ್ಕೆ ಬಂದಿದ್ದು, ಪಕ್ಷ ಸಂಘಟನೆ ಮಾಡಿದ್ದೇನೆ, ಓಡಾಡಿದ್ದೇನೆ, ಬೆವರು ಹರಿಸಿದ್ದೇನೆ, ಹಾಗಾಗಿ ಶ್ರಮ ಇದೆ, ಕೂಲಿ ಮಾಡಿದ್ದೇನೆ, ನನಗೆ ಸಂಬಳ ಕೊಡಿ ಅನ್ನುವಂಥ ರೀತಿಯಲ್ಲಿ ಅವರು ಅವರ ಆಪ್ತರು ಮಾತಾಡ್ಕೊಂಡು ಬರ್ತಾ ಇದ್ರು. ಹಾಗಾಗಿನೇ ಇಲ್ಲಿ ಯಾರಿಂದಲೂ ಕೂಡ ಪಕ್ಷ ಅಧಿಕಾರಕ್ಕೆ ಬಂದಿಲ್ಲ. ನೋಡಿ, ಬಹಳ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ mallikarjun kharge ಅವರು. ಬಟ್ ಇದನ್ನ ಎಷ್ಟರ ಮಟ್ಟಿಗೆ ಇಬ್ಬರು ನಾಯಕರು ತೆಗೆದುಕೊಳ್ತಾರೆ ಅನ್ನೋದು ಬಹಳ ಇಂಪಾರ್ಟೆಂಟು. ಯಾಕಂತ ಹೇಳಿದ್ರೆ ಸಿದ್ದರಾಮಯ್ಯನವರು ಮೊನ್ನೆ ಹೇಳಿದ್ರಲ್ವಾ, ಹೈಕಮಾಂಡ್ ನನ್ನ ಪರವಾಗಿದೆ, ಅಲ್ಲಿ ಒಪ್ಪಂದ ಏನೂ ಆಗಿಲ್ಲ, ನಾನೇ 2.5 ವರ್ಷಗಳ ಕಾಲ ಮತ್ತೆ ಮುಂದುವರಿತೇನೆ ಅಂತ. dk shivakumar ಅವರು ಹೇಳ್ತಾರೆ, ಗೋಕರ್ಣದಲ್ಲಿ ಒಪ್ಪಂದ ಆಗಿದ್ ನಿಜ, ನಮ್ಗಷ್ಟೇ ಗೊತ್ತು, ನಮ್ಮನ್ನ ಹೈಕಮಾಂಡ್ ಅವರು ಆದಷ್ಟು ಬೇಗ ಕರೆಸ್ಕೋತಾರೆ, ಇಬ್ಬರನ್ನೂ ಕೂರಿಸ್ಕೊಂಡು ಚರ್ಚೆನ ಮಾಡ್ತಾರೆ ಅಂತ ಹೇಳಿ. ಆದ್ರೆ ಈಗ mallikarjun kharge ಅವರ ಹೇಳಿಕೆ ಸಿಎಂ ಹಾಗೆ DCMಗೆ ಟಾಂಗ್ ಕೊಟ್ಟಂಗಿದೆ. ಇಲ್ಲಿ ಯಾರು ಮೇಲೂ ಅಲ್ಲ, ಯಾರು ಕೆಳಗೂ ಅಲ್ಲ, ಪಕ್ಷದ ಜಪ ಮಾಡಬೇಕು, ಇಲ್ಲಿ ವ್ಯಕ್ತಿಯ ಜಪ ಮಾಡೋ ಹಾಗಿಲ್ಲ. ಸಿದ್ದರಾಮಯ್ಯನವರು ಅಷ್ಟೇ, dk shivakumar ಅವರು ಕೂಡ ಅಷ್ಟೇ. ಯಾಕೆಂತಂದ್ರೆ ಈಗ ಸಿದ್ದರಾಮಯ್ಯನವ್ರಿಗೆ ಓವರ್ ಕಾನ್ಫಿಡೆಂಟ್ ಯಾಕೆ ಅಂತ ಹೇಳಿದ್ರೆ, ನನ್ನ ಅಧಿಕಾರದಿಂದ ಕೆಳಗಿಳಿಸೋದಿಲ್ಲ ಹೈಕಮಾಂಡ್ ಯಾವಾಗಲೂ ಕೂಡ, ಅದು ಕಾಂಗ್ರೆಸ್ಗೆ ನಷ್ಟ ಆಗುತ್ತೆ, ಭವಿಷ್ಯದಲ್ಲಿ ತೊಂದರೆ ಆಗ್ಬೋದು, ಅಹಿಂದ ವೋಟ್ ಬ್ಯಾಂಕ್ ದೂರ ಆಗ್ಬೋದು, ಇದೆಲ್ಲವೂ ಕೂಡ ಅವ್ರ ತಲೆಯಲ್ಲಿರೋದು ಮತ್ತು ಅವ್ರ ಆಪ್ತರ ಅಭಿಪ್ರಾಯಗಳು ಹಾಗೆ ಇದ್ದಾವೆ. ಇನ್ನು dk shivakumar ಅವರಿಗೆ ಕುರ್ಚಿಯನ್ನು ಬಿಟ್ಟುಕೊಡದೇ ಇದ್ರೆ ಮತ್ತೆ ಮುಂದಿನ ಚುನಾವಣೆಯಲ್ಲಿ ಸಂಘಟನೆ ಮಾಡಲಿಕ್ಕೆ ಆ ಶಕ್ತಿ ಇರೋದಿಲ್ಲ ಮತ್ತು ಒಕ್ಕಲಿಗ ಓಟ್ಗಳು ಕಾಂಗ್ರೆಸ್ನಿಂದ ದೂರ ಆಗ್ತವೆ. ಈ ರೀತಿ ಕೆಲವೊಂದಿಷ್ಟು ಚರ್ಚೆಗಳಂತೂ ನಡೀತಾ ಇದೆ. ಆದರೆ ಇಲ್ಲಿ mallikarjun kharge ಅವರು ಹೇಳಿರೋದನ್ನು ನೋಡ್ತಾ ಇದ್ರೆ ಈಗ ನಿಮ್ಮ ಶಕ್ತಿ ಸಾಮರ್ಥ್ಯ ಇಲ್ಲಿ ಯಾವುದು ಕೂಡ ನಡೆಯೋದಿಲ್ಲ, ಕಾರ್ಯಕರ್ತರ ಮೇಲೆ ಪಕ್ಷ ನಿಂತಿದೆ ಅನ್ನುವಂಥ ಸಂದೇಶ ಕೊಟ್ಟಿದ್ದಾರೆ.
ಹೈಕಮಾಂಡ್ ಮಾಡಿದ್ದಾರೆ. ಗೊಂದಲ ಅವರು ಇಲ್ಲೇ ಲೋಕಲ್ ಸೃಷ್ಟಿ ಮಾಡಿಕೊಳ್ತಾ ಇದ್ದಾರೆ.
ಅಲ್ಲ, ಅದನ್ನ ಹೈಕಮಾಂಡ್ ಬಗೆಹರಿಸ್ಬೋದಾ ಅಂತ.
ಅವರೆಲ್ಲ ಮಾಡೋರು ಎಲ್ಲಕ್ಕ ನೀವು ಹೈಕಮಾಂಡ್ ಹೈಕಮಾಂಡ್ ಅಂತ ಹೇಳಿದ್ರೆ ಹೆಂಗೆ? ನೀವು ಇಲ್ಲಿ ಆಗ್ತಕ್ಕಂಥದನ್ನ ಲೋಕಲ್ ಲೀಡರು ಸೆಟಲ್ ಮಾಡ್ಕೋಬೇಕು ಅದನ್ನ ಒಂದು. ಆಮೇಲೆ ಪಕ್ಷ ಎಲ್ಲರೂ ಕಟ್ಟಿದ್ದು, ಯಾರೋ ನಾನ್ ಕಟ್ಟಿನಿ ನಾನ್ ಕಟ್ಟಿನಿ ಅಂತ ಇಲ್ಲ. ಕಾಂಗ್ರೆಸ್ ಪಾರ್ಟಿ ಕಾರ್ಯಕರ್ತರು ಕಟ್ಟರು. ಕಾಂಗ್ರೆಸ್ ಯಾವಾಗಲೂ ಕೂಡ ಯಾರೇ ಲೀಡರ್ ಬಂದ್ರು ಅವರಿಗೆ ಕಾಂಗ್ರೆಸ್ ಕಾರ್ಯಕರ್ತರು ಸಪೋರ್ಟ್ ಮಾಡ್ತಾರೆ. ಅದಕ್ಕೆ ಯಾರು ನನ್ನಿಂದಾಗಿದೆ ನನ್ನಿಂದಾಗಿದೆ ಅಂತ ಯಾರು ಹೇಳ್ಬಾರ್ದು. ಮತ್ತು ಕೆಲವು ಕಾರ್ಯಕರ್ತರನ್ನು ಯಾರು ಹೇಳ್ತಾರೆ ಇವ್ರು ಕಟ್ಟಾರೆ ಅವ್ರು ಕಟ್ಟಾರೆ ಅನ್ನೋದು ಅದು ಬಿಟ್ಟು ಬಿಡ್ಬೇಕು. ಈ ಜಗತ್ತಿನಾಗ ಸಾರಿ ಪಾರ್ಟಿ ಅಂದಮೇಲೆ ಎಲ್ಲರೂ ಪಾತ್ರ ಇರ್ತದೆ. ಗೊಂದಲ ಹೈಕಮಾಂಡ್ ಮಾಡಿದಾರೆ. ಗೊಂದಲ ಅವರು ಇಲ್ಲೇ ಲೋಕಲ್ ಸೃಷ್ಟಿ ಮಾಡ್ಕೊಂಡು.
DCM DK Shivakumar Delhi ಪ್ರವಾಸ ವಿಚಾರ, ದೆಹಲಿಗೆ ಹೋಗಲು ನಾವು ಕೂಡ ರೆಡಿ ಇದ್ದೇವೆ, ನಮ್ಮನ್ನು ಯಾರಾದರೂ ಕರಿಬೇಕಲ್ವಾ? ಬೆಳಗಾವಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗ dk shivakumar ಅವರು ಕೂಡ ರೆಡಿ ಆಗಿದ್ದಾರೆ. ಹೈಕಮಾಂಡ್ ಬುಲಾ ಕೊಟ್ರೆ ದೆಹಲಿಗೆ ಹೋಗಿ ಮಾತುಕತೆ ನಡೆಸಲಿಕ್ಕೆ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ, ನಾವು ರೆಡಿ ಇದ್ದೇವೆ ಹೋಗೋಕೆ, ನಮ್ಮನ್ನು ಕರಿಬೇಕಲ್ವಾ ಅಂತ, ಆಹ್ವಾನ ಬರಬೇಕಲ್ವಾ, ಕರೀದಿನ ಹೆಂಗೆ ಹೋಗೋಕ್ಕಾಗುತ್ತೆ? ಎಲ್ಲರೂ ಡಿನ್ನರ್ ಪಾರ್ಟಿ ಮಾಡಿದ್ರು, ನಾವು ಮಾಡಿದ್ವಿ, ಎಲ್ಲ ಪಾರ್ಟಿ ಗ್ರೂಪ್ನವರು ಮಾಡಿದ್ದಾರೆ, ಅದರಂತೆ ನಾವು ಕೂಡ ಮಾಡಿದ್ದೇವೆ, ಅದೊಂದು ವಾಡಿಕೆ ಅಷ್ಟೇ. ನಮ್ಮಲ್ಲಿ ಏನಿಲ್ಲ, ಎಲ್ಲ ಹೈಕಮಾಂಡ್ ಕಡೆ ಇದೆ. ನೋಡಿ, ಇದು ಸತೀಶ್ ಜಾರಕಿಹೊಳಿ ಮತ್ತು ಅಂಪೈರು ಅಲ್ಲಿದ್ದಾರೆ ಅಂತ, ಡೆಲ್ಲಿಲಿದ್ದಾರೆ, ಅವರೆಲ್ಲ ಡಿಸೈಡ್ ಮಾಡ್ತಾರೆ ಯಾರು ಔಟ್ ಆಗ್ತಾರೆ, ಯಾರು ಹಾಗೆ ಫೀಲ್ಡಲ್ಲಿ ಉಳ್ಕೋತಾರೆ ಅಂತ. ಈಗ ತಾನೇ ಖರ್ಗೆ ಅವರು ಹೇಳಿದ್ದಾರೆ ಹೈಕಮಾಂಡ್ ಕಡೆ ಬೊಟ್ಟು ಮಾಡಬೇಡಿ ಅಂತೇಳಿ, ಮತ್ತದನ್ನೇ ಪುನರುಚ್ಚಾರಗಳನ್ನು ಮಾಡ್ತಾ ಇದ್ದಾರೆ. dk shivakumar ಅವರು ಕೂಡ ದೆಹಲಿಗೆ ಹೋಗೋಕೆ ರೆಡಿ ಆಗ್ತಾ ಇದ್ದಾರೆ. ಆದರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರ ಮಾತಿನಲ್ಲಿ, ಅಂದರೆ ನನಗಿನ್ನೂ ಅಂತಹ ಸಮಯ ಬಂದಿಲ್ಲ ಅನ್ನುವಂಥ ಮಾತಲ್ಲಿ ಹೇಳಿದ್ದಾರೆ ಅವರು. ಅಂದ್ರೆ ಈಗ dk shivakumar ಮತ್ತು ಸಿದ್ದರಾಮಯ್ಯನವರೇ ಕುರ್ಚಿ ಕಿತ್ತಾಟದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ, ಇನ್ನು ಮೂರನೇವರಾಗಿ ನಮೂನೆಯಲ್ಲಿ ಕರಿಬೇಕು ಅಂತ ಹಂಗೂ ಇರ್ಬೋದು. ಅದರ ಜೊತೆಗೆ ಈ ಟರ್ಮ್ನಲ್ಲಿ ನಮಗೆ ಅವಕಾಶಗಳು ಸಿಗುವುದಿಲ್ಲ ಅನ್ನುವಂಥ ಅರ್ಥದಲ್ಲೂ ಕೂಡ ಸತೀಶ್ ಜಾರಕಿಹೊಳಿ ಅವರು ಹೇಳಿಕೆಯನ್ನು ಕೊಟ್ಟಿರಬಹುದು. ಮತ್ತವರು ಹೈಕಮಾಂಡ್ ಕಡೆನೇ ತೋರಿಸಿದ್ದಾರೆ, ಅಂಪೈರ್ ಡೆಲ್ಲಿಲಿದ್ದಾರೆ, ಅವರೇ ಡಿಸೈಡ್ ಮಾಡ್ತಾರೆ ಅಂತ.